ಮಂಜಲ್.
ಆರಾಮಿದ್ದೀರಿ ಅತ್ತಿ?
ಹಲೋ, ಯಾವೂರಮ್ಮ?
ಅವ್ರ ಹುಡುಗಿ ಅದೇನ್ರಿ.
ಹುಡುಗಿ ಬರ್ಬಾರದ, ಯಾವ ಊರು?
ನಮ್ ಧಾರವಾಡ ರೀ. ಒಂದ್ 3 ತಿಂಗಳ ಆಯ್ತ್ರಿ ಕೋರ್ಟ್ ಮ್ಯಾರೇಜ್ ಆಗಿ.
ನಮ್ಮಲ್ಲಿ ಏನಿಲ್ಲದೆ ಕೂಡ್ಲತ್ತೀರಿ, ನಮ್ಮಲ್ಲಿ ಏನರ ಇದ್ದ ಅಂದ್ರೆ ಪೂರಾ ದಾನ ಮಾಡಕ್ ಬಿಡ್ತಾನ ಎಲ್ಲ. ಓ ಅನ್ನಬ್ಲೆ ಬೆಣ್ಣೆ ಇದ್ದಂಗೆ ಅದಲ್ರಿ. ಇದು ಪೋಲ್ಕದ ಹೆಸರು ಏನಾರ ಅದ ರೀ?
ಚಿಕನ್.
ಸರ್, ಸ್ಯಾಲ್ರಿ ಎಷ್ಟು ಸರ್?
ಎಲ್ಲ ಕಟ್ಟಾಗಿ ಎಲ್ಲ ಡಿಡಕ್ಷನ್ಸ್ ಆಗಿ 1 ಲಕ್ಷ ಮ್ಯಾಲ ಬರ್ತದೆ.
ಸ್ವಾಗತ ಸುಸ್ವಾಗತ ಮೀಡಿಯರ್ ಬಟಾಲಿಯನ್ಸ್, ನಿಮ್ಮ golden loki girl. ಅಲ್ಲಿ ಮಳೆ ಹೊಂಟದ ನೋಡ್ರಿ ಈಗ. ಮಳೆ ಹೊಂಟಿಲ್ರಿ, ಮೋಡ ಆಗ್ಯದ ಪೂರ. ನಮ್ಮ ಊರು ನಮ್ಮ ಗಲ್ಲಾಗಿಂದ ಅದು ಲಾಸ್ಟ್ ಮನಿದು ಬಡಿಗೇರ ಮನೆ ಅದು. ನೀ ನಮ್ಮದು ಆ್ಯಕ್ಚುಲಿ ನಮ್ದು ಹಳ್ಳಿ ಊರು ಅದ ರೀ ಅಲ್ಲ ರೀ, ನಮ್ಮ ಊರು ಹಳ್ಳಿ ಊರು ಬನ್ನಳ್ಳಿ ಅಂತ ಒಂದು ಸಣ್ಣ ಗ್ರಾಮ ಅದು. ಸೊ ಈ ಗ್ರಾಮದ ನಿಮಗೆ ಒಂದು ಟೂರ್ ಬೇಕಾಗಿತ್ತು ಅಂದ್ರೆ, ಹಳ್ಳಿ ಟೂರ್ ಬೇಕಾಗಿತ್ತು ಅಂದ್ರೆ ಕೆಳಗೆ ಕಮೆಂಟ್ ಹಾಕ್ರಿ. ಒಂದು 100 ಕಮೆಂಟ್ ಹಾಕ್ಬಿಟ್ರೆ ನೆಕ್ಸ್ಟ್ ಡೇದಾಗ ಹಳ್ಳಿ ಟೂರ್ ಕೊಟ್ಬಿಡ್ತೀನಿ ನಮ್ಮೂರ್ದು. ಸೊ ಗೈಸ್, ಇವತ್ತು ನಾನು ಮನ್ಯಾಗ ಊಟ ಅದು ಮಾಡಿ ಇಲ್ಲಿಂದ ನಮ್ಮ ದಿಲೀಪನ ಬಲ್ ನಡ್ದೀನಿ. ಸುಮ್ಮನೆ ಹೋಗ್ಬೇಕಂದಿದ್ದೆ, ಖಾಲಿ ಇದ್ದ. ಸೊ ಬಿಸ್ನೆಸ್ ಪರ್ಪಸ್ ತಿರ್ಗಾಡ್ಲತ್ತೀನಿ ರೀ, ಆ ಕಡೆ ಈ ಕಡೆ ಈ ಕಡೆ ಈ ಕಡೆ. ಏ ಮಲಗ ಮಲಮ್ಮ, ಏನ್ ಮಾಡತ್ತಿದ್ದೆ? ಜಿಮ್ಮಿ ಹಬ್ಬ ಜೋರ. ನಮ್ಮಪ್ಪ ರೊಕ್ಕ ಕೊಟ್ಟನು ನಿಂಗೆ ತಂದೆ, ನಿಂಗೆ ನಿನಗೆ ಹಣ ತಂದಿರಿ ಇಲ್ಲ ಯಾರು ಭೀ. ನಿಂಗೆ ಒಂದು ನನ್ನ ಕಡೆ ಪೊಲ್ಕ ತಂದು ಕೊಡ್ತೇವತ್ತು. ನಡ್ಲತ್ತೀರಿ, ಚಲೋ ವಾಕಿಂಗ್ ಹೊಂಟದ ಈಗ ಅಂದ್ರೆ ಎಲ್ಲ.
ಇದು ಒಂದೇ ಇದು ಆಯ್ತು.
ಕಾಲು ಇಳಲ್ ಹೊಂಟಿಲ್ಲ, ಕಾಲು ಇಳಲ್ ಹೊಂಟಿಲ್ಲ.
ಆ. ಇಲ್ಲ.
ಹಾಂ, ನಗತ್ತಾರ ರಸಿಕ ಇದ್ರಿ ನೀವು, ರವಿಚಂದ್ರನ್ ಇದ್ರಿ ಸರ್. ನಮ್ಮ ಟೀಚರ್ಲ್ಲ ಲವ್ ಮಾಡಿಲ್ಲ ಯಾರಿಗ್ರಿ ನೀವು?
ಏ ಇಲ್ಲ.
ಮಾಡಿರಿ ಮಾಡಿಲ್ಲ?
ಇಲ್ಲಮ್ಮ.
ಮಾಡಿಲ್ಲ, ಕರೆಕ್ಟ್ ಹೇಳಿ.
ಇಲ್ಲ, ಇಲ್ಲಮ್ಮ.
ಚಿಂಟೆನ್ ಮೂಗ್ ಹೆಂಗದ ನೋಡ್ರಿ. ಅವಾಗ ಹಂಗೆ ಕೊಂತ ಒಬ್ಬವನೇ ಮಾತಾಡ್ಲತ್ತ, ನನ್ನ ನಕ್ಕೋತ ಮಾತಾಡ್ದ, ಅದ್ರ ಅರ್ಥ ಏನೋ ಕೊತ್ತ ಹೋದ ನೋಡ್ರಿ ಒಳಗೆ. ಅಲ್ಲ, ಒಬ್ಬನೇ ಕುಂತ ನಕ್ಕೋತ ಮಾತಾಡ್ಲತ್ತ ನಾವು ಯಾರ ಹೆಸರು ಹಿಂದಕ್ಕೆ ಇವನೇ ನೋಡ್ರ ಆಯ್ಕೆ ಇವನೇ. ಅಪ್ಪ ನನ್ನ ದಿಲೀಪರ್ದು ಅಣ್ಣ ಪಪ್ಪಂದು ಅಕ್ಕರಿಗೆ ಪೋಲ್ಕ ಕೊಡ್ಲಕ್ ನಡೀದೇವ್ರಿ, ಅಕ್ಕನ ಮಗಳಿಗಂತ. ಹಾಂ, ನಮಸ್ಕಾರ ರೀ ಪ್ರೆಗ್ನೆಂಟ್ ಲೇಡಿ.
ಬೀದರ್.
ನಮಸ್ಕಾರ ಅಣ್ಣ.
ಚಾಲು
ಹ್ಞೂ.
ಬಂದ್ ಮಾಡಿ ಈಗಾರ.
ಈಟೆ ಮಾತು ಅಳ್ಳಿಟ್ಟು ಅಳ್ಳಿಟ್ಟು ಅಳ್ ಕೊಡಲ್ಲ, ಕ್ಯಾಮ್ರಾ ಬಂದ್ ಮಾಡಂತಿ. ಅಳ್ಳಿಟ್ಟು ಅಳ್ ಕೊಡ್ಬೇಕಂತ, ಅಣ್ಣವ್ರ ತನಕ ಕೊಡ್ಬೇಕಂತ. ಅಳ್ಳಿಟ್ಟು ಅಳ್ಕಿಲ್ಲ ನೋಡ್ರಿ
ಹೋಲ್ಕಾರಿ ಹೋಗಿ ಕೊಡತ್ತೀರಿ.
ಅವ್ನ ಲವರ್.
ದಿಲೀಪನ್ ಬೋರಿ.
ಹ್ಞೂ.
ದಿಲೀಪ್ ಹೊಲ್ಸ್ಕೊತಾಳೆ ಮದಿಗೆ ಕೊಲೆ ಬರ್ತದ.
ಅಲ್ಲಿ ಎಷ್ಟು ವರ್ಷಕ್ಕೊಂದ್ಸಲ ಓದಿತಿ ಹೇಳು ನೀ?
ಯಾರ್ದು? ಒಂದ್ಸಲ ಕಳವಿ ಬಿತ್ತಿ ಕಳವಿ ಬಿತ್ತಪರಿ ಹಾಕೋರ್ ಅಂದ್ರೆ ಮತ್ತೆ ಕಳವಿ ರಾಶಿ ಮಾಡಪರಿನೆ.
ಇದು ಅವನಿಗೆ ಕೇಳತ್ರಿ ನಮ್ಮ ಇಲ್ಲಿ ಅವನಿಗೆ ಕೇಳತ್ರಿ, ನಂಗೆ ಕೇಳತ್ರಿ.
ನೀವರ ದಿನ ಉದ್ದಲ್ಲ ಬಿಡ್ರಿ, ಯಾಕಂದ್ರೆ ಹುಲಿ ನೀವು. ಹುಲಿ ಯಾವತ್ತು ನೀವು ಹುಲಿ ಭೇಟಿಯಾಗಿ ಹಲ್ಲು ಉದ್ದಲ್ಲ ಹುಲಿ.
ಇಲ್ಲ, ಯಾಕೋ ಮೊಸಳೆ ಏನು ಮಾಡ್ತದಂತ, ತಿಂದು ಬರ್ತಾವ ಖಂಡ ಪಿಂಡ ತಿಂದ್ಮ್ಯಾಗ ಹಲ್ಲು ಹೋಯ್ತಾವ ಅಂತೇಳಿ ಸಮುದ್ರ ದಡ್ಡಿ ಬಂದು ಬಾಯಿ ತಗೊಂಡ್ಕೊಂಡಿರ್ತದಂತ.
ಹಾಂ, ರೀಲ್ಸ್ ನೋಡಿ ಎಲ್ಲ ಅಲ್ರಿ, ಮೊಸಳೆ ಹಿಂಗೆ ಬಾಯಿ ತೆರೆದು ಕೊಡೋದಂತ, ಒಳ ಬ್ಯಾಡ್ ಬ್ಯಾಕ್ಟೀರಿಯಾಸ್ ಎಲ್ಲ ತಿಲ್ಲಿ ಅಂತ ಅದ ಹೇಳ್ರಿ ನೀವು.
ಅದು ಆ್ಯಕ್ಚುಲಿ ರೀ.
ಮತ್ತು ನೀವಾಗ ತೆರ್ಕೊಂಡು ಕುಂತೀರಿ ಹಿಂಗೆ ಎಲ್ಲ ಬ್ಯಾಡ್ ಬ್ಯಾಕ್ಟೀರಿಯಾಸ್ ಎಲ್ಲ.
ಅಲ್ಲಿ ಮ್ಯಾಕ್ ತಿಂತ ಮ್ಯಾಕ್.
ಹೋಗಮಿಲ್ಲೋ ಬಂತಿಲ್ಲ ನಿಮ್ಮ ಹಳ್ಳಿ ಇಟ್ಟು ತಂದ್ಬಿಟ್ಟು.
ತರದಿಲ್ಲಗೆ ನೀನ್ ಸಲ ಕುಂತ ನಡಿ ಹೋಗಂಬ.
ಇಲ್ಲಿ ನಮ್ಮ ಊರ ಹತ್ರ ಒಂದು ಟೂಲ್ ರೀ, ಟೂಲ್ ಗೇಟಿಗೆ ಪಾಸ್ ಮಾಡ್ಕೊಂಡು ಹೋಗ್ಬೇಕು ನಾವು. ಬರ್ ಕೂಡು ಕೂಡು ಯಾಕೆ ಒಳಗೆ
ಏ ಹಂಗ ಮಾಡ.
ಯಾಕೆ ಕೂಡು. ಕಿಡ್ನಿ ಇವೆಲ್ಲ ತಕೊಬಿಡು. ಇಲ್ಲ ಕಿಡ್ನಿ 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 ಎಲ್ಲಿ ಕರ್ಕೊಂಡಿದ್ದೀರ ನಮ್ಮ ಅಣ್ಣಗಲ್ಲತ್ತಾರ ಅವ್ರು.
ಏನ?
ಏನು ಇಲ್ಲಿ ಪೊಲೀಸ್ ಇದ್ದೆ ನಾವು, ಪೊಲೀಸ್ ಸ್ಟೇಷನ್ ಹಾಕ್ತೀನಿ ಒಯ್ದು.
ಹಾ.
ಹ್ಞೂ ಅಂತ ಒಳಗೆ ಪೊಲೀಸ್ ಸ್ಟೇಷನ್ ಹಾಕದ ಹಾಕ್ ಮಾಡಿ ಒಳಗೆ ಪೊಲೀಸ್ ಸ್ಟೇಷನ್ ಒಟ್ಟು ಬಿಡೋದಿಲ್ಲ ನೀವು ಮಗ. ಇಲ್ಲಿ ರೋಡಿಗೆ ರೊಕ್ಕ ಕೇಳ್ತಾನೆ ಇಲ್ಲ ಅವ್ರಿಗೆ. ಚಲೋ ಹಾಂ, ಚಿಲ್ಲರ್ ಇಲ್ಲ, ಬರಬರಿ ಕೊಡ್ತೇವೆ ಮತ್ತೆ. ಹಾಂ ಬರ್ತೇ ಹೋಗಿ ಬರ, ಚಿಲ್ಲರ್ ಇಲ್ಲ.
ನಂಬಲ್ಲಿ
ಅಂಬಲ್ಲಿ ಅವನಿಗೆ ನೀನೇ ಕೊಡು ರೊಕ್ಕ.
ನಾನೇ ದೊಡ್ಡ ಭಿಕಾರಿ ಇದ್ದೆ, ಏನೊಬ್ಬ ಮಾಡ್ತೀನಿ.
ಈಗ ಹಾಕೊಂಡ್ರೆ ಕಳ್ಳರಪ್ಪ ಕಾಣದೆ ಅಣ್ಣವ್ರಿಗೆ. ನಾನು CC ಕ್ಯಾಮ್ರಾದ ಕ್ಯಾಚ್ ಆಗ್ಬೇಕಲ್ರಿ ಮಾರಿ. ಅದಕ್ಕೆ ಆಂಬುಲೆನ್ಸ್ ನಡೆದು ನೋಡ್ರದು, ಆ ಆಂಬುಲೆನ್ಸ್ ಸೈರನ್ ಹಾಕೊಂಡು ಹೊಂಟಾರ ಮಗ ಇಲ್ಲಲ್ರಿ ಎಮರ್ಜೆನ್ಸಿ ಇದ್ದ. ಆ ಆಂಬುಲೆನ್ಸ್ನಾಗ ಯಾರು ಇಲ್ರಿ. ಹಾಂ ಪ್ಯಾಸೆಂಜರ್ ಅವ ಅಲ್ಲಿ ಒಳಗಿನ ಇಳ್ಸೋದು ನೋಡಿದ್ವಿ ನಾವು ಭಾಳ ಅಲ್ಲಿ ರೋಡಿಗೆ.
ಹೆಂಗೆ ಅದನು?
ಆಲ್ಮೋಸ್ಟ್ ಅಲ್ಲಿ ಬೀದರ್ಗೆ ಬಂದೇವ್ರಿ ನಾವೀಗ. ಇಲ್ಲಿ ಚಾ ಕುಡ್ಲಾಕ ನಿಂದ್ರಿಸಿದೆವು. ಅಣ್ಣವ್ರು ಚಾ ಮಾಡ್ಲತ್ತಾರ. ಚಾ ಮಾಡಿರಿ ಮಾಡ್ಲತ್ತೀರಿ? ಕೇಳದ್ದೆ ಕೇಳದ್ದೆ ಹೇಳು. ಚಾ ಮಾಡಿರಿ ಮಾಡ್ಲತ್ತೀರಿ? ಬಾರಿ ಎದಿ ಹೊಡ್ದನ್ರಿ. ಕೋಳಿ ಫ್ರೈ ಮಾಡ್ಲತ್ತೀರಿ ಅಂದ್ರೆ ಇವತ್ತು ಶ್ರವಣ ಮಾಡಲ್ರಿ ನೀವು? ಶ್ರವಣ ಮಾಡಲ್ರಿ?
मेरे पास दुकान है साहब.
ದುಕಾನ್ ಅದ ಏನು? ಎರಡೇ ಓದೇ ಮಾಡ್ತೀರಿ ನೀವು?
है अभी हमारे.
ದಿಲೀಪರ್ದು ಅಕ್ಕರ್ದು ನೆಂಟ್ರದು ಪಂಚಮಿ ಹಬ್ಬದ ಕುಬ್ಸ ಮುಟ್ಟವ್ರಿ. ಒಟ್ನಾಗ ಯಾರ್ದೋ ಒಬ್ಬರದು ನೆಂಟ್ರಿಗೆ ಮುಟ್ಸೋದಿತ್ತು, ಮುಟ್ಟಿಸ್ದೆವು. ಇವಾಗ ಬೀದರ್ಲಿಂತ ಊರಿಗೆ ಹೋಗ್ಬೇಕ್ರಿ. ಸರಿಯಾಗಿ ಜ್ಯೂಸ್ ಕುಡಿಸ್ತೇವ. ಗಾಡಿ ಹೆಂಗೆ ಹೊತ್ಕೊಂಡು ಹೊಲತ್ತಾರ ನೋಡ್ರಿ. ಯಾವ ಟೈಪು?
ಪೀಸ್ ಹಾಕ.
ಹಾಂ,
ಮ್ಯಾಂಗೋ ಜ್ಯೂಸ್ ಮ್ಯಾಗ ಪೀಸ್ ಹಾಕ.
ಅದಕ್ಕೆ ಊರು ಬಿಟ್ಟು ಹೋಗ್ಬೇಕು ಜಾಸ್ತಿ. ನಾನು ಜೊತೆ ತಿರುಗಾಡು ನಿಂಗೆ ಎಲ್ಲ ಕಲಿಸ್ತೇನೆ. ಅವರ ಬರ್ಬರ್ಸ್ಕೊಂಡು ತಿರುಗಾಡ್ತಿ, ಅವ್ರ ನಿಂಗೆ ಮಾಲ್ ಹೊಡ್ಸೋದೇ ಮಾಡ್ತಾರೆ.
No comments.
ಯಾವ ಜ್ಯೂಸ್ ಆರ್ಡರ್ ಮಾಡಿದೆ ಅವಣ?
Sir avocado.
ಕನ್ನಡದಾಗ ಏನಂತಾರೆ?
ಬೆಣ್ಣೆ ಹಣ್ಣು.
ಹಾ,
ಬೆಣ್ಣೆ ಹಣ್ಣು.
ಎಣ್ಣೆ ಹಣ್ಣು ತಿಂದಿದ್ದೀನಿ. ಎಲ್ಲಿ ಎಲ್ಲಿ ತಿಂದಿದ್ದು ಗೊತ್ತಾ ನಿನಗೆ?
ನಾ ಕೇಳಿಲ್ವೇ ಹೆಸರು.
ಏ ಲವ್ಲಿ ಎಲ್ಲಿ ಹೋಗಿದ್ದೋ ಮಡಿಕೇರಿದಾಗ.
ಕರೆಕ್ಟ್, ಮಡಿಕೇರಿಲಿಂದ ಮಡಿಕೇರಿ ಆ ಕಡೆ ಬೆಳೀತು.
ಹಾ ಹಾ, ಕೊಡಿ ಕೈದಾಗ.
ಹಾ, ಅವಕ್ಕೇನೋ ಹುಳಿ ಏನೋ.
ಹಾ, ಸಪ್ಪಗ್ ಸಪ್ಪಗಿದ್ದಿ ನೋಡು.
ಹಿಂಗ್ ಕೊಂಡ್ರೆ ಹಿಂಗಾಯ್ತು.
ಅದಕ್ಕೆ ಅಂತಿ.
ಅದೇ ಆಕ್ಚುಲಿ ಮೆಕ್ಸಿಕೋ ನ್ಯೂಜಿಲೆಂಡ್ fruit ಅದ.
ಹಾ
ನಮ್ಮ ಕಡೆ ಬ್ಯಾಂಗ್ಳೂರ್ದಾಗ ಫೇಮಸ್ ಆಗ್ಯದ, ಅದಕ್ಕೆ ಬೆಣ್ಣೆ ಹಣ್ಣು ಅಂತ ಇಟ್ಟಾರ ಹೆಸರು ಇರ್ತದೆ.
ಹಾ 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 ಅಂದ್ರೆ ಇದ್ರದ್ದು ಬ್ರೀಡ್ ಅಂದ್ರೆ ತಳಿ ಇಲ್ಲಿಂದ ಇಲ್ಲಿ ಇದು ಬೇರೆ ಕಡೆ ತಳಿ ಇದೆ ಅಂದ್ರೆ ಇದು ಅವಕಾಡೋ ಫೈಬರ್ ಎದಕ್ಕೆ ಯೂಸ್ ಆಗುತ್ತೆ ರೀ ನಿಮಗೆ ಅಂತಂದ್ರೆ, ಜಾಸ್ತಿ ನಿಮ್ಮ ಡೈಜೆಷನ್, ಯಾರೇ ಡೈಜೆಷನ್ ಪ್ರಾಬ್ಲಮ್ ಇರುತ್ತಲ್ಲ, ಸೊ ಜಾಸ್ತಿ ಫೈಬರ್ ತಿಂದ್ರಿ ಅಂದ್ರೆ ಮೋಷನ್ ಕ್ಲಿಯರ್ ಆಗುತ್ತೆ, ಕಾನ್ಸ್ಟಿಪೇಷನ್ ಕ್ಲಿಯರ್ ಆಗುತ್ತೆ ನಿಮ್ಗೆ. ದಿಲೀಪ್ ಟ್ರೈ ಮಾಡಿ.
All is well.
Avocado juice ಮಾಡ್ಲತ್ತಾರ ಅವರು. ಮಾಡ್ಲತ್ತೀರಿ, ಖಾಲಿ ನೋಡ್ಕೋತಾನೆ ಕುಂತೀರಿ ನೀವು. ಈ ಲೈಂಗಿಕ ಕಿರಿಕುಳ ಇರುತ್ತಲ್ರಿ, ಅದನ್ನು ಸ್ವಲ್ಪ ನಿಮಗೆ ಕ್ಲಿಯರ್ ಆಗತ್ತಂತ ಅವಕಾಡೋ ತಿನ್ನದ್ರಿ. ಅಬ್ಬಾ ಅನ್ನಬ್ಲೆ ಬೆಣ್ಣೆ ಇದ್ದಂಗೆ ಅದಲ್ರಿ. ಹಾಂ,
Ajay king of Bidar Insta ID.
King of Bidar king ಇದ್ರಿ ನೀವು. ಅವಕಾಡೋ ಲೈಫ್ದಾಗ ಒಂದೇ ಎರಡೇ ಸಾರಿ ತಿಂದಾರ ಅಷ್ಟೇ. ಒಬ್ಬರು ಮನೆಗೆ ಹೋಗಿದ ಎಷ್ಟು ಸೌಕರ್ಯ ಇದ್ರು ಅವರು ನಿಮ್ಮಂಗೆ, ಅವ್ರ ಮನೆ ತಿಂದ ಸರ್ ನಮಗೆ. ನೀವು ತಿಂದ್ರಿ ಯಾವಾಗಾರ ಬೆಣ್ಣೆ ಹಣ್ಣು?
ಆರು ತಿಂದು ಇಲ್ಲೇ ತಿಂದೆ.
ಯಾವಾಗ ಕ್ಲಾಸ್ ಮಾಡ್ರಿ ನಿಮಗೆ?
ಅವಕಾಡೋ
ಏನೇನೇನೇನು ಏನ ಏನ ಒಂದು 25 ವಯಸ್ಸು ಅದ ರೀ. ಫಸ್ಟ್ ಯಾರು ಅವಕಾಡೋ ಜ್ಯೂಸ್ ಕುಡ್ಸ್ಯಾರ ನಿನಗ ಅಂದ್ರೆ ಲೊಕೇಶನ್ ಬರ್ಬೇಕು ಒಂದು ಬಾಯ್ದಾಗ, ಅದು ಬರ್ತದೆ ಈಗ. ಹಾಂ ತಗೋದಿಲ್ಲ.
ಇಲ್ಲ ಇಲ್ಲ, ನನಗೆ ಯಾವ ಜ್ಯೂಸ್ ಬಿ ಫಸ್ಟ್ ನೀನೇ ಕುಡಿಸಿದ್ರು.
ಟೇಸ್ಟ್ ಹೆಂಗದ ಹಂಗೆ ಕರೆಕ್ಟಾಗಿ ಹೇಳು.
ಇಷ್ಟು ಐಸ್ ಕ್ರೀಮ್ ತಿಂದಪ್ಲೆ ಅದ.
ಐಸ್ ಮತ್ತು ಟೇಸ್ಟಿ ಅದ. ಹಾಂ,
ಟಾಪಿಂಗ್ ಹನಿ ಬಾದಾಮ್ ಅದ, ಥೋಡೆ ಮಿಕ್ಸ್ ಮಾಡ್ಕೊಂಡು.
ಇದು ಟಾಪಿಂಗ್ ಅಂತಾರೆ ಅಣ್ಣ ಇವಕ್ಕೆ?
ಹಾಂ ರೀ.
ಟಾಪಿಂಗ್ ಏನಂತಾರೆ?
ಟಾಪಿಂಗ್ ಯಾವ ಟಾಪಿಂಗು?
ಹಾಂ, ಗಜ್ಮ ಅಂದ್ರೆ ಏನು ಕೊಡ್ರಿ ಹೇಳ್ತೇನೆ ನಿಮಗೆ. ಗಜ ಗಜ ಎಷ್ಟು? ಗಜ ಒಂದು ಗಜ ಒಂದು ಎಷ್ಟದು?
ಎರಡು.
ಮಾ ಅಂದ್ರೆ ಮದ.
ಮದ.
ಗಜ ಗಜ ಎರಡು ಸಲ ಅನ್ರಿ.
ಗಜ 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 ಗಜ.
ಹಚ್ಚಿ ಏನ್ರಿ ಏನ ಜರ ಹಚ್ಚಿ. ಗಜ ಗಜ ಎಸದು?
ಎರಡು.
ಎರಡು ಆನಿ. ಮದ ಏರಿದ ಎರಡು ಆನೆಗಳು.
ಹಾ.
ಹಾ, ಹಚ್ಚಿ.
ಗಜ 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 ಗಜ
ಹಾ, ಏನ ಹೇಳ್ದೆ? ಎರಡು ಮದ ಏರಿದ ಆನೆಗಳು. ಎರಡು ಮದ ಏರಿದ ಆನೆಗಳ ನಡುವಿನ ಗುದ್ದಾಟಕ್ಕೆ ಗಜಮ ಅಂತೆ.
ಗಜ.
ಅಂಕಲ್ ನಮಸ್ಕಾರ ರೀ. ಸರಿ, ಸೈಕಲ್ ಮೇಲೆ ಹೋಗೋ ಉದ್ದೇಶ?
I have to indirectly protect the environment.
Wow sir, good intention sir.
Every day I have to pull 20 kilometer.
You have to pull for what?
Health purpose. ಈಗ ನಿಸರ್ಗ ನಮ್ಗ ಇದೆಲ್ಲ ಕೊಡ್ತದ,
ಹಾ ರೀ,
ನಾವು ನಿಸರ್ಗಕ್ಕೆ ಏನಾರ ಕೊಡ್ಬೇಕಲ್ಲ.
ಅದರ ಅದ ಸರ್.
ಈಗ
ಬೆಲ್ ಅಂಕಲ್ ಬೆಲ್ ಹೊಡಿತಾರ ನೋಡ್ರಿ. ಸೈಕಲ್ ಮೇಲೆ ಹೋದ್ರ ಮಂದಿ ಚೀಪ್ ತಿಳ್ಕೊಂಬಲ್ sir.
I don't care.
Sir, ನಿಮ್ good name?
Sujit Kumar.
Sujit sir, what is your profession?
I am office superintendent at BV Bhoomaraddi Degree College.
Okay okay, wow wow sir, really appreciate sir.
ವರ್ಷ ನಾನು ನೋಡಿ ಒಂದ್ ಎರಡು ಹುಡುಗರು ಕಲಿತಾರೆ.
ಹಾ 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 ಹಾ. ಸೊ ಚೇಂಜಸ್ ಬೇರೆಯವರಿಂದ ಏನು ಎಕ್ಸ್ಪೆಕ್ಟ್ ಮಾಡಬಾರ್ದು, ನಮ್ಮಿಂದ ಆದಷ್ಟು ಮಾಡ್ಬೇಕು ಚೇಂಜಸ್ ಮಾಡಕ್.
ಹಾ, ಬೇರೆಯವರಿಂದ ಅವು ನಾವು ಭಾಷಣ ಭಾಳ ಮಾಡ್ತೇವೆ, ಭಾಷಣ ಮಾಡ್ಲಿಕ್ಕೆ ಎಲ್ಲರಿಗೂ ಬರ್ತದ, ಆದ್ರೆ ನನ್ನಿಂದ ಸ್ಟಾರ್ಟ್ ಆಗ್ಬೇಕದು.
ಹಾ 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 ಸರ್, ಬೊಮ್ಮರೆಡ್ಡಿ ಕಾಲೇಜ್ ಸರ್, ಏನ್ ಸರ್ ನಿಮ್ ಡ್ಯೂಟಿ?
ಅಲ್ಲಿ ಸೂಪರಿಂಟೆಂಡೆಂಟ್ ಇದ್ದೀನಿ ನಾನು.
ಹಾ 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 ಸರ್, ಸ್ಯಾಲ್ರಿ ಎಷ್ಟು ಸರ್?
ಎಲ್ಲ ಕಟ್ಟಾಗಿ ಎಲ್ಲ ಡಿಡಕ್ಷನ್ಸ್ ಆಗಿ 1 ಲಕ್ಷ ಮ್ಯಾಲ ಬರ್ತದೆ.
ಸರ್ ಯಪ್ಪ sir, literally I have met an amazing personality today sir.
No, it's my pleasure.
So
ಇನ್ನು ಯುವ ಪೀಳಿಗೆ ಏನ್ ಮಾಡ್ತಂದ್ರ, ನೀವು ತರಕಾರಿ ತರ್ಲಾಕ್ನು ಗಾಡಿ ಮೇಲೆ ಹೋಗ್ತಾರ ಅವರು.
ಹಾಂ ಸರ್. ಹಾಂ, ಸಿಗರೇಟ್ ಕೂಡ ಸಿಗರೇಟ್ ಹೊಡ್ಲಿಕ್ನು ಸೈಕಲ್ ಮೇಲೆ ಹೋಯ್ತಾರೆ, ಇದು ಗಾಡಿ ಮೇಲೆ ಹೋಯ್ತಾರೆ ಸರ್. ಇದು ಮಾಡ್ಲಕ್ ಎಷ್ಟು ವರ್ಷ ಐತೆ ಸರ್ ನೀವು?
33 ಮುಗಿತ್ 34, 34, 35 ವರ್ಷದಿಂದ ನಾ ಸೈಕಲ್ ಫುಲ್ ಮಾಡ್ತೇನೆ.
ಹಾಂ ಹಾಂ. ಅದ ಕಡೆ ಜ್ಯೂಸ್ ಕುಡ್ದು ಹಂಗೆ ಹೋಗ್ಲತ್ತಿ ಸರ್ ನಿಮಗೆ ನೋಡ್ದ.
ಹಾ.
ಸೊ ನಾ ಹೆಂಗೆ ನೋಡಿದ್ರೆ ಒಂದು ದೊಡ್ಡ ಆಫೀಸರ್ ಅಂದ್ರೆ ಲೈಕ್ ರಿಚ್ ಪರ್ಸನಾಲಿಟಿ ತರ ಕಾಣ್ತೀರಿ. ನಾವು ಹಿಂಗೆ ಸೈಕಲ್ ಹೊಡ್ಲತ್ತಾರ. ನಾ ಒಂದ್ ಏನೋ ಒಂದು ಸಡನ್ ಆಗಿ ಸರ್ ಕೇಳ್ದೆ, ಸರ್ ಸರಿಯಾಗಿ ಕಾಣ್ಲತ್ತೀರಿ ಅಂತಂದು. ಮಿಡಲ್ ಕ್ಲಾಸ್ ರೇಂಜ್ ಸರ್ ನಾವು. ನಾ ಏನೋ ಅಷ್ಟೊಂದು ಫೈನಾನ್ಷಿಯಲಿ ಸ್ಟ್ರಾಂಗ್ ಇಲ್ಲ. ಬಟ್ ಸರ್ ನಾವು ಏನ್ ಮಾಡ್ರು ಜನ ಅನ್ಕೋತಾರೆ ನಾವು ಬಡವನ, ನಮಗೆ ಚೀಪ್ ಆಗಿ ನೋಡ್ತಾರ್ರಿ. ಸೊ ನೀವು ಫೈನಾನ್ಷಿಯಲಿ ಸ್ಟ್ರಾಂಗ್ ಇದ್ರಿ ಸರ್, ನೀವು ಏನ್ ಮಾಡ್ರು ರಿಚ್ ಆಗಿ ಕಾಣ ಸರ್.
ಅವ್ರವ್ರದ್ದು ಇಂಡಿವಿಜುವಲ್ ಥಿಂಕಿಂಗ್ ಮೇಲೆ ಹೋಗ್ತದೆ ಅದು.
ಹಾ ಹಾ
ಆದ್ರೆ ನಾವು ಈ ರೀತಿ ಮಾಡೋದ್ರಿಂದ ಏನಾಗ್ತದಂದ್ರೆ ನಾವು ಮೆಂಟಲಿ ಸ್ಟ್ರಾಂಗ್ ಆಗ್ಬೇಕು.
ಹಾ ಹಾ
ನನಗೆ ನೋಡಿ ಜನ ಏನಂತಾರ, ಇವ ಏನಂತ, ಒಂದು ಕತ್ತಿ ಮತ್ತು ಮಕ್ಕಳು ನೆನಪು ಮಾಡ್ಬೇಕು ನಾವು.
ಹಾ ಹಾ ಹಾ
ನೀವು ಕತ್ತಿ ಮೇಲೆ ಕುಂತ್ರು ನಿಮಗೆ ಬೈತಾರ, ಕತ್ತಿ ಖಾಲಿ ನಡ್ಸ್ಕೊಂಡು ಹೋದ್ರೂ ಬೈತಾರ, ಕತ್ತಿ ಮೇಲೆ ಇಬ್ಬರು ಕುಂತ್ರು ಬೈತಾರ.
ಹಾ ಹಾ. ಓಕೆ, ಲೋಕೇಶ್ ಅಂತ sir. Thank you sir.
Very nice to meet.
ಏನ್ ನೋಡ್ರಿ, ಆರಾಮಿದ್ರಿ? ಜ್ಯೂಸ್ ಕುಡಿದ್ರಿ ಹೆಲ್ತಿ ಆಲೂಗಡ್ಡೆ ಜ್ಯೂಸ್ 20 ರೂಪಾಯಿಗೆ ಒಂದಂತು. ಅದು ಕುಡ್ದು ಎಗ್ ರೈಸ್ ಇಲ್ಲ ಬಂದೇವೆ ಮತ್ತೆ ಅನ್ಹೆಲ್ತಿ. ಸುಖದಾಗ ಯಾರು ಬರ್ತಾರ ನೋಡ್ರಿ, ಅವು ಮಾಡ್ದವ್ರಿ ಡೈಟ್ ಎಲ್ಲ. ನಮ್ಲಿಂದ ಆಗಲ್ರಿ, ಮೊದಲು ಮಾಡಿದ್ರೆ ಭಾಳ ಡೈಟ್. ನಾನು ಸುಖದಾಗಿದ್ದ
ಖಾಲಿ ಹೊಟ್ಟೆ ಹೊಟ್ಟೆ ತುಂಬ ಸಾಕು, ಹೊಟ್ಟೆ ತುಂಬ ಹೆಲ್ದಿನೇ.
ಸಾಕು ಅಷ್ಟೇ. ಈಗ ರೂಲ್ಸ್ ರೀ ಎಲ್ಲ ರೊಕ್ಕ ಹೆಚ್ಚಾದ್ರೆ ಮಾಡೋವ್ರಿ ಡೈಟ್ ಗೀಟ್ ಎಲ್ಲ. ನೀವೆಲ್ಲ ಮಾಡ್ಲಕ್ ಹೋಗ್ಬಿಟ್ರೆ ಅವ್ರು ನೋಡಿ. ಯಾಕೆ ನಮ್ಮ ಮಲ್ಲಮ್ಮಗ ಬ್ಲೌಸ್ ಪೀಸ್ ತರ್ತೈತೆ ಹೇಳಿದಲ್ರಿ ನಮ್ಮ ಗಲ್ಯಾಗಿದ್ದವ್ರಿಗೆ. ಆ್ಯಕ್ಚುಲಿ ಒಯ್ಬಾರ್ದಂತ ಪ್ಲಾನ್ ಇತ್ತು, ಬಟ್ ಅವ್ರಿಗೆ ಹೇಳದ ಒಯ್ತಿ ಅಂತ. ಸೊ ನೋಡಮ್ಮ, ಅವ್ರ ಮುಖದ ಮೇಲೆ ಖುಷಿ ಇಟ್ಟಿರ್ತದ, ನನಗೆ ಸ್ವಲ್ಪ ಜೀವ ಮಾಡ್ತಾರಮ್ಮ ಖುಷಿಲಿಂದ. ಹಂಗೆ ನಮ್ಮ ಅಜ್ಜಿಗೆ ರಾಜಮ್ಮಗೆ, ಹಂಗೆ ಮತ್ತೆ ಯಾರಿಗೆ ಬಡವಾಗ ಕಮಲಮ್ಮಗೆ, ಮೂವರಿಗೆ ಒಯ್ಯದ್ರಿ. ಆ್ಯಕ್ಚುಲಿ ಕುಪ್ಸ ಕುಪ್ಸ ಸಿಗ್ತಾವ್ರಿ. ಯಾಕ ಕುಪ್ಸ ಸಿಗ್ತಾವ? ಕುಪ್ಸ ಕುಪ್ಸ ಆ ಕಡೆ ಈ ಕಡೆ ಅಣ್ಣ, ಕುಪ್ಸ ಸಿಗ್ತಾವ್ರಿ? ಹಾ, ಕುಪ್ಸ ಸಿಗಲ್ಲಂತ್ರಿ ಇರೋಬಲ್. ಇಲ್ಲಿ ಸಿಗ್ತಾವ ಕುಪ್ಸ? ಹಂಗಲ್ಲಿ ಕುಪ್ಸ ಸಿಗ್ತಾವ್ರಿ? ಕುಪ್ಸ ಅವ ರೀ. ಇದು ಪೊಲ್ಕದ ಹೆಸರು ಏನಾರ ಅದ ರೀ?
ಚಿಕನ್.
ಚಿಕನ್ ಬಟ್ಟೆ.
ಅಂದಾಗ ಅದ ಅಂತ ಹೇಳ್ರಿ.
ಶ್ರಾವಣ ಅದ ರೀ ಇವತ್ತ, ನೀವು ಇಂಥ ಮಾತಾಡ್ಲತ್ತಿ ಚಿಕನ್ ಅದ್ರ ನಮ್ಮ ಅಜ್ಜ ನಮ್ಮ ಮಾಯ ಹಾಕೊಂಬಲೆ ಇದು ಮಟನು.
ಎರಡು ಬಿ ಚಿಕನ್ ಥೋಡೆ ಬಿ ವೆರೈಟಿ ಬೇರೆ ಅದ.
ಎರಡು ಪೀಸ್ ತೊಗೋಬೇಕಲ್ಲ. ಇದು ಒಂದು ಕೊಡ್ರಿ, ಅದು ಒಂದು ಬ್ಲ್ಯಾಕ್ದಾಗ ಒಂದು ಕೊಡ್ರಿ.
ಸಾದಾ.
ಹಾಂ, ಸಾದಾ ಒಂದು ಅವ್ರಿಗೆ ಒಂದು, ಕಮಲಮ್ಮಗ ಒಂದು, ಮಲ್ಲಮ್ಮಗ ಒಂದು, ರಾಜಮ್ಮಗ ಒಂದು.
ಎಷ್ಟು ಇವು ಮೂರು ಕೊಡಿ ಅಂತ ಮೂರು ಕೊಡ್ಲೆ?
ಹಾಂ, ಮೂರು ಪೀಸ್ ಕೊಡ್ರಿ, ಬ್ಲ್ಯಾಕ್ ಮೂರು ಪೀಸ್ ಕೊಡ್ರಿ. ಹಂಗಲ್ಲೆಲ್ಲ ಕಟ್ ಆಗ್ಯಾವ್ರಿ ಈಗ ಅಂದ್ರೆ. ಸೊ ಮೂವರಿಗೆ ತೊಗೋಬೇಕಂದಿದೆ, ಬಟ್ ನಂಗೆ ಈಗ ತಲೆ ಫ್ಲ್ಯಾಶ್ ಆಗಿಲ್ರಿ. ದಿಲೀಪ್ ಅವ್ರಿಗೆ ಮಮ್ಮಿಯಾರ ಅವ್ರಿಗೆ ಒಂದು ಕೊಡಬೇಕು ಅಂತ. ದಿಲೀಪ್ ನೋಡ್ರಿ ಫುಲ್ ಫೀಲಿಂಗ್ದಾಗ ಅಲ್ಲಿ. ಸೊ ಅವ್ರ ಮಮ್ಮಿಯರಿಗೆ ಒಂದು ಕೊಡ್ಬೇಕಂತ ತಲೆ ಈಗ ಬಂದಿರಿ, ನಂಗೆ ಕಟ್ ಮಾಡಪ್ಪ ರೀ ಸರ್. ನಿಮಗೆ ನೋಡಿ ಅದಕ್ಕೆ ಮತ್ತೆ ಅವ್ರಿಗೆ ಮಮ್ಮರಿ ಒಂದು ಕಟ್ ಮಾಡಿಸ್ಕೊಂಡಿದ್ದಾರೆ. ನೀವು ಇಬ್ಬರು ಇರ್ತೀರೇನ್ರಿ ಯಾಕೋರು? ನೀವು ಇಬ್ಬರು? ಹಾಂ ಹಾಂ, ಇಬ್ಬರೇನು? ಹಾಂ ಹಾಂ, ಇಲ್ಲ ಅದ ನೋಡ್ರಿ. ಅಡ್ರೆಸ್ ಏನದ ರೀ?
ಇದು Siddhivinayak Saree Centre, BVB College Road, Bidar.
ಹಾಂ, ಇಷ್ಟೇ. ಪೆಟ್ರೋಲ್ ಬಂಕ್ ಎದುರು ಅದ ನೋಡ್ರಿ.
ಬಂಕ್ ಎದುರು.
ಹಾಂ, ಬಂದು ಖರೀದಿ ಮಾಡ್ರಿ ಅಂಕಲ್, ಸಸ್ತದಾಗ ಕೊಡ್ತಾರೆ. Thank you so much. ನಿಮ್ಮ ಹೆಸರು?
ಅನಿಲ್ ಕುಮಾರ್.
ಅವತ್ತು ನಾಲ್ಕು ಮಂದಿ ಹೆಣ್ಮಕ್ಳು ಖುಷಿ ಆಯ್ತಾರೆ ರೀ ಇವತ್ತು. ಪಂಚಮಿ ಹಬ್ಬಕ್ಕೆ ರೀ ಕೂಡ ರೂಲ್ಸ್ ಅದ ರೀ ಅದು. ಎಷ್ಟೇ ಗರೀಬ್ ಪರಿಸ್ಥಿತಿ ಇದ್ರು, ಎಷ್ಟೇ ಬಡವರಾಗಿದ್ರು ಕೊಡ್ಬೇಕ್ರಿ. ನಮ್ಮ ದಿಲೀಪ್ ಅವ್ರು ಭೀ ಪಾಪ ಒಂದು ರೂಲ್ಸ್ ಮಿಸ್ ಮಾಡಲ್ಲ ನೋಡ್ರಿ. ಲಾಸ್ಟ್ ಟೈಮ್ ಪಂಚಮಿ ಹಬ್ಬಕ್ಕೂ ದಿಲೀಪ್ ಅವ್ರು ಬಂದಿರೋ ರೊಕ್ಕ ರೀ ಕೊಡ್ಲಾಕ. ಈ ಟೈಮ್ನು ಬಂದು ದಿಲೀಪ್ ಅವ್ರು ಒಂದು ಟೈಮ್ ಬರುತ್ತೆ ರೀ. ಇಬ್ಬರಕ್ಕೆ ಒಂದು ಕಾರ್ನ ಬರ್ದೇವ್ರಿ ಒಂದಿನ ಬ್ಲೌಸ್ ಕೊಡ್ಲಾಕ. ಬರ್ತೇವೆ ಬರಲ್ಲ? ಇಂಥ ತಗೊಂಬರಿ, ಇದ್ರ ಥೋಡ ತಗೊಂಬರಿ. ಇದೇನೇ ಕಾರ್ ಕಾರ್ ಇರ್ಬೇಕು. ನಿನ್ನೊಂದು ನನ್ನ ಫಾರ್ಚುನರು, ನಿನ್ನ ತಾರು. ಅಡಿಗೆ ಸೀದಾ ಹೋಗೋ ಬಾಯ್ ಮುಚ್ಕೊಂಡು. ಮಲಕ ಜರ ಹೋಗಿ ಬರ್ರಿ. ಏನವ ಇವು? ಹಾಂ, ಏನವ?
ಹೊಲ್ಕುದರ್ ಬಿ ಜರ್ಲಕ್ ಹೋಗ್ಯಾರ.
ಯಾರು?
ಈಕಿ ಹೋಗ್ಯಾಳ ಶಿಲ್ಪ.
ಎಲ್ಲಿ ಹೋಗ್ಯಾಳ?
ಆಕಿ ಬಿ
ಕಡೆ ಬಾರೆ ಮಲಕ್ಕ. ಪಾಪ ಮಲಕ್ಕ ಸ್ವಲ್ಪ ಆರಾಮಿದ್ದಿಲ್ರಿ. ತೆರಿಗೆ ಉರಿ ಏರಿ ಸ್ವಲ್ಪ ದಿವಸ ಆದ್ಮೇಲೆ ಆರಾಮಾಗ್ಯದಿಕ.
ಐ ನಿಣ ಬೇಡ, ಐ ನಿಣ ಬೇಡ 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 ತಂದಾರ.
ಯಾರು ತಮ್ದೇರಿ, ಯಾರು ತಮ್ದೇರಿ ಇಲ್ಲ ಅಲ್ತೀನಿ. ಖರೆ ಬಿಲ್ಲ?
ಐ ಇಲ್ಲ ಬಿಟ್ಟು ಅಣ್ಣ ತಮ್ಮ.
ಯಾರು ಭೀ ಅಣ್ಣ ತೊಂದ್ರೆ ಇಲ್ಲ, ಖರೆ ಬಿಲ್ಲ?
ಅಣ್ಣ ತಮ್ಮರಿಲ್ಲ, ಐದು ಮಂದಿ ಆಗ ತಂಗಿಯರಿದ್ದಾನ.
ನಿಮ್ ಹಾಂ.
ಇಲ್ಲ ಮಕ್ಕಳ ಕಡೆ ಇಲ್ಲ ಪೋಲ್ಕದರ್ ಬಿ ಮಕ್ಕಳು ಬರ್ತಾವನ.
ಹಾಂ, ಈಗ ನನ್ನ ಕಡೆಯಿಂದ ಪೋಲ್ಕದಾರ ಬಿ.
ಹಾಂ, ಎಲ್ಲ ನಿನ್ನ
ಮಲ್ಲಕ್ಕನ್ ಸಲ ನಾ ತಂದೆ ರೀ.
ಪಾಗಲಿದ್ದೇನ ಬರ್ಲಕ ತಂದರು.
ಏನಕ?
ಪೋಲ್ಕ ಬರ್ದಿಗಳು.
ತರ್ಲಕ್ ಹೋಗ್ಯಾರ.
ಶಿಲ್ಪ ಮಾದೇವಿಯರು.
ಹೋಗ್ಯಾರ ತರ್ಲಕ್.
ಪೋಲ್ಕದಾರ್ ಬಿ ಯಾರಿಗೆ?
ಏನಪ್ಪ, ಯಾರಿಗೆ ಹೋಗ್ಯಾರ?
ಅವ್ರು ನಡ್ದ್ರಿ ಓಡ್ದು ಈಕಿ.
ಏಯ್.
ನಾನು ಅನ್ಸೋ ಮಟ್ಟಿಗೆ ಅವು ಪೋಲ್ಕದಾರ್ ಬಿ ಚಲೋ ಇದ್ದಂಗೆ ಕಾಣಲ್ಲ. ಒಂದು ಚಲೋ ಅದ, ಒಂದು ಚಲೋ ಇಲ್ಲ.
ಹಾಂ.
ಕರ್ರನ್ ಚಲೋ ಇಲ್ಲ ಅದ.
ಪೋಲ್ಕ ತಂದಾನ ಅಣ್ಣ ತಮ್ಮರು ಇಲ್ಲ ನಿಂದ್ರಂತ.
ಇಲ್ಲ, ನಾ ತಂದಿದ್ದೆ ಆಕಿ ಪೋಲ್ಕ ಎಲ್ಲರಿಗೆ ತಂದಿದ್ದೆ.
ಹಾಂ.
ಒಂದು ಕರ್ರಗದ ಅದು, ಒಂದು ಚಲೋದನ ಇಲ್ಲ.
ಹಾಂ, ಚಲೋ ನೋಡ್ತಾರ ರೀ, ಚಲೋ ಕೊಡು ಅನ್ಬೇಕು.
ಚಲೋ ಅಂದ್ ಕೂಡ ಅಂದಿದ್ದೆ ಕನಿಗೆ ಬಟ್.
ಯಾರ್ಯಾರ ಯಾರಿಗ ಅನಿತಾಗ ಸಂಗೀತಾಗ ತಂದಿದಿ?
ಅನಿತ ಸಂಗೀತ ಹೇಳ್ತದೆ ತಂದಿರು.
ಅನ್ಸುಗದು.
ಎಲ್ಲ ಒಯ್ದು ಕೊಡ್ತೀವಿ ಸುಮ್ಮನೆ, ಎಲ್ಲ ಹೆಂಗೆ ಒಯ್ದು ಕೊಡ್ತೇವ್ರಿ, ಕೊಡ್ಬೇಕಾಯ್ತು ಊರೂರಿಗೆ ಹೋಗಿ. ಕೊಡು.
ನೀನ ಏನ್ ಮಾಡ್ಯಾನ, ದುಕಾನ್ದಾಗ ಕುಂತೀನಿ, ಬುದ್ಧಾರ ಹಿಡ್ದಾನ, ಮನಿಗ್ ಹೋರ್ಬ ಉಂಬಾಟೆ ಅಂತ ಕರ್ಕೊಂಡ್ ಬಂದಾನ. ಅದು ಬುರ್ದ ಸೀರೆ ಹಿಕ್ಕೊಂಡಿಲ್ಲೇನಿಲ್, ಕಾರಿನಾಗ ಒಯ್ಯೋದು ನನ್ ಕೂಡಿಸ್ದುನೆ. ಆ ದುಕಾನ್ದಾಗ ಬಿಟ್ಟು ತಗೊಂಡು 10,000 ಸೀರೆ ತಗೊಂಡುನು. ನಾಂದ ದುಕಾನ್ದವ್ರಿಗೆ ಬ್ಯಾಡ್ರಿ, ಸೀರೆದಾಗ ಏನ್ ಫೈದೆ ಇರಲ್ಲ, ಸಾಕ್ 5,000ದೇ ಕೊಡ್ರಿ ಅಂತ ಅಂದ. 5,000 ಸೀರೆ ಇಸ್ಕೊಟ್ಟಾನ.
ಓದೇನು ಓದತ್ತಿ? ಏ ಅತಿ ಬೆತ್ ಬಾದೆ ಏಯ್ ಬಸದಿಕೆ ಏಯ್ ಕೇಮ ಪೋಲ್ಕವ ನೋಡು.
ಹಾಕು. ಹಾಕು ಏನು
ಪೋಲ್ಕಾವರೇ ಕುಬ್ಸ, ಹಾವಿಂದ ಕುಬ್ಸ.
ಅವನ್ ಕುಬ್ಸ.
ಯಾಕೆ?
ಕುಲೆ ಹೊಲ್ಸ್ಕೋದ್ರೊಳಗೆ ಅಡ್ಡು ಚಲೋ ಅವು. ಇದು ಚಲೋ ಅಂತ ಕೊಟ್ಟಾನ, ಚಲೋ ಇಲ್ಲ ಅಂತ ಇದು. ಇದು ಮ್ಯಾಲಿನಕ್ಕೆ, ಇದು ಒಳಗಿನ ಚಲೋ ಅದ.
ನೀ ಯಾಕೆ ತಂದಿದಿ?
ರೊಕ್ಕ ಹೆಚ್ಚಾಗಿ ತಂದ.
ಮಗನೇ ತರ್ತಾನ?
ಹ್ಞೂ.
ಏ ಹಾಗನೇನ ನೀವಂದು ಏನಾರ ಒಂದು ಮಾಡ್ಕೊತದ. ಮೊನ್ನೆ ಡಬಲ್ ರೊಟ್ಟಿ ತಿಂದಿದ್ದು ಬಂದದ.
ಚಾಲ ಸಂಗಟ ನೋಡ್, ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಎಲ್ಲ ಮಾಡ್ಯಾನ ರಾಕ್ಯ.
ಮಾವಿನಕಾಯಿ ಖಾರ ಸರಿ.
ದೈಲಾಗ್ ಹೋದಿ ಅವ್ನು ಹೇಲೋ. ದೈಲಾಗ್ ಹೋದಿದ್ದೋ ಅಪ್ಪಿ, ಅಪ್ಪಿ ಡೈಲಾಗ್ ಹೋದಿ. ಹಾಂ, ಈ ಆ್ಯಕ್ಚುಲಿ ನಮ್ಮ ದೊಡ್ಡ ಒಂದು ಪ್ರ್ಯಾಂಕ್ ಮಾಡೋದು ರೀ. ಪ್ರ್ಯಾಂಕ್ ಯಾವುದಪ್ಪ ಅಂತಂದ್ರೆ, ನಾ ನನ್ನ ಗರ್ಲ್ ಫ್ರೆಂಡ್ ಹಳ ಒಬ್ಬಾಕಿ, ಆಕಿಂದ ಮ್ಯಾರೇಜ್ ಆಗಿದೆ ನಾ ಈಗ. ಸೊ ಮ್ಯಾರೇಜ್ ಆಗಿದೆ, ಇಬ್ಬರು ಕೋರ್ಟ್ ಮ್ಯಾರೇಜ್ ಆಗಿದೆ. ಆಗ ಮತ್ತೆ 3 ತಿಂಗಳಾಯಿತು. ಸೊ 3 ತಿಂಗಳಾಗಿದ್ಮೇಲೆ ಆಕಿಗೆ ಮನೆ ಕರ್ಕೊಂಬರದ್ದ ಅಂತೇಳಿ ಪ್ರ್ಯಾಂಕ್ ಮಾಡ್ರಿ ದೊಡ್ಡವಾಗ. ಸೊ ನೋಡಮ್ ದೊಡ್ಡವ್ರ ರಿಯಾಕ್ಷನ್ ಹೆಂಗಿರ್ತದೆ. ಫಸ್ಟ್ ಟೈಮ್ ಪ್ರ್ಯಾಂಕ್ ಮಾಡ್ಲದೆ ನಾ ಇಷ್ಟು ದೊಡ್ಡದು. ಅಲ್ಲಿ ಕುಂತ್ಕೊಳ್ರಿ ನಮ್ಮ ದೊಡ್ಡ. ಸೊ ಅದಕ್ಕೆ ರೀ ಫೋನ್ ಮನೆಗೆ ಬಿಟ್ಟು ಬಂದಿದ್ದೆ, ತರ್ಲಕ್ಕೆ ಹೋಗ್ಯಾನ ರಾಕೇಶ್, ತಂದ್ಮೇಲೆ ಮಾಡಮ್ ನಾ ದೊಡ್ಡ. ಹಿಂಗೆ ಬಾರಿ ಅಮ್ಮ, ಹಿಂಗೆ ಬಾ ಜರ. ಹಿಂಗೆ ಹೊಂಟ್ರ ನೋಡ್ರ ಮಾಮ, ಈಗ ಕೊಡ್ತೇನೆ ಆಕಿ.
ಪಟಕ್ಕಂತ ಹಂಗ ಹೊಡೆದಿರಪ್ಪ ನಿಮ್ಮ.
ಅಮ್ಮ ಬಿತ್ತು ಇದು. ಯಮ್ಮ, ಕಿಲ್ ನಮ್ಮ ಹುಡುಗಿ ಅವ್ನು ಮಾತಾಡ್ಜಾರ.
ಯಾರು?
ಮಾತಾಡ. ನಾ ಭೀ ನನ್ನ ಲಗ್ನ ಆಗ್ಯದ.
ಹಲೋ.
ಹಲೋ.
ಯಾರು?
ಆರಾಮಿದ್ದೀರಿ ಅತ್ತಿ?
ನನ್ನ ಗರ್ಲ್ ಫ್ರೆಂಡ್ ಅಳ, ನನ್ನ ಹೆಂಡತಿ ಅಳ.
ಹಾಂ, ಹಲೋ.
ಆರಾಮದಿರಿ ಅತ್ತಿ?
ಹಾಂ, ಆರಾಮಿದ್ದೆ. ನೀವ್ಯಾರು?
ನಾ ಯಾರಂತ ಗೊತ್ತಾಗಿಲ್ರಿ?
ಇಲ್ಲ.
Golden loki ಅವ್ರ ಹುಡುಗಿ ಇದ್ದೇನ್ರಿ.
ಯಾವೂರು?
ಲಗ್ನ ಆಗ್ಯದ, ನನ್ನ ಗರ್ಲ್ ಫ್ರೆಂಡ್ ಲಗ್ನ ಮಾಡ್ಕೊಂಡು.
ಹಾಂ, ಹಲೋ, ಯಾವೂರಮ್ಮ?
ಅವ್ರ ಹುಡುಗಿ ಅದೇನ್ರಿ.
ಅವ್ರ ಹುಡುಗಿ ಇದ್ದಿ ಬರ್ಬಾರದ. ಯಾವ ಊರು?
ನಮ್ ಧಾರವಾಡ ರೀ.
ಧಾರವಾಡ.
ಹಾ ರೀ.
ಲಗ್ನ ಆಗ್ಯದ, 3 ತಿಂಗಳಾಯ್ತು ಲಗ್ನ ಆಗಿ.
ಲಗ್ನ ಆಗ್ಯದ?
ಈಗ 3 ತಿಂಗಳ ಆಯ್ತ್ರಿ ಅತ್ತಿ, ಕೋರ್ಟ್ ಮ್ಯಾರೇಜ್ ಆಗ್ಯದ.
ನಮ್ಮಿಬ್ಬರು ಲಗ್ನ ಆಗಿ 3 ತಿಂಗಳಾಯ್ತು.
ಊಟ ಮಾಡಿರೋದು ಸಣ್ಣ ಮಾಡ್ಲತ್ತಾರ. ಹಾಂ.
ಹೇಳಿಲ್ಲೇನ್ರಿ ಇವ್ರು?
ಹಾಂ, ಹೇಳಿಲ್ಲ.
ನಾ ಬರ್ಬೇಕನ್ನತ್ತಿದ್ದೆ ರೀ ಮನೆಗೆ.
ಅಪ್ಪ ಅಮ್ಮ ಅರ ಇಲ್ಲ?
ಅದಾರ್ರಿ.
ಅಣ್ಣ ತಮ್ಮರು?
ಅಣ್ಣ ತಮ್ಮರು ಅದಾರ್ರಿ.
ಎಲ್ಲರೂ ಒಪ್ಪಿಗೆ ಅದಾರ?
ಎಲ್ಲರೂ ಒಪ್ಪಿಗೆ ಅದಾರಿ. ಈಗ ಅದೇ ಬರ್ಬೇಕಂತಿದ್ದೆ ರೀ ಮನೆಗೆ.
ಲಗ್ನ ಆಗ್ಯದ 3 ತಿಂಗಳಾಯ್ತು. ಧಾರವಾಡ ಕೋರ್ಟ್ ಮ್ಯಾರೇಜ್ ಆಗ್ಯದ.
ಏನು ಚಂದ ಮಾಡ್ಕೊಂಡಿದಂದ್ರೆ ಭಾರಿ ಮಾಡಿ.